ಈಗಾಗಲೇ ಕೊಪ್ಪದಲ್ಲಿ 3 ಪ್ರತಿಭಟನೆಗಳು ನಡೆದುಬಿಟ್ಟಿದ್ದಾವೆ. ದಲಿತ ಸಂಘರ್ಷ ಸಮಿತಿ, ಪ್ರಗತಿಪರ ಸಮಿತಿ, ABVP, ಮಹಿಳಾ ಸಮಿತಿ, ಹರಂದೂರು ಗ್ರಾಮ ಪಂಚಾಯತ್ ಸಮಿತಿ. ನಾನು ಅವರೆಲ್ಲರಿಗೂ ಅಭಾರಿಯಾಗಿದ್ದೇನೆ. ಯಾಕಂದ್ರೆ ಈ ಒಂದು ಸಾವನ್ನ ಜೀವಂತವಾಗಿ ಸರ್ಕಾರದ ಕಣ್ತೆರೆಸಿದವರು ನೀವುಗಳು. ನಿಮ್ಮ ಹೋರಾಟದಿಂದ ಇವತ್ತು ಹೋರಾಟ ಮುಂದುವರಿತಾ ಇದೆ. ವಿಶೇಷವಾಗಿ ಮೊನ್ನೆ ನಾನು ABP ಕಾರ್ಯಕ್ರಮನ ನಾನು ಆನ್ಲೈನ್ ಅಲ್ಲಿ ನೋಡ್ತಾ ಇದ್ದೆ. ಶಿಸ್ತುಬದ್ಧವಾಗಿ ಯುವಕರು ಬಹಳ ಚೆನ್ನಾಗಿ ಸರ್ಕಾರವನ್ನು ಎಚ್ಚರಿಸಿದ್ದೀರಿ. ನನಗೂ ಹಲವಾರು ಡೌಟ್ಗಳಿದ್ದಾವೆ, ಮತ್ತೆ ಶಾಸಕರು ಮತ್ತೆ ಸರ್ಕಾರದಲ್ಲಿ ಹಲವಾರು ಪ್ರಶ್ನೆಗಳು ನನ್ನ ತಲೆಯಲ್ಲಿದೆ. ಮೊದಲನೇದು, ಈಗಾಗಲೇ ನಾನು ಸಂದೇಶ್ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ 5:45ಗೆ ನನಗೆ ಫೋನ್ ಬಂತು ಅಂತೇಳಿ. ನಾನು ಮನೆಗೆ ಬಂದು 5:45ಗೆ ತಿಳಿಸಿದ್ರು ಅಂತೇಳಿ. ನನಗೂ ಒಂದು 6:45ಗೆ ಯಾರೋ ಫೋನ್ ಮಾಡ್ತಾರೆ. ನಾನು 7 ಗಂಟೆಗೆ ಹೋದೆ. ಅಲ್ಲಿಯ ಪರಿಸ್ಥಿತಿ ನೋಡಿದಾಗ ಆ ಹೆಣ್ಣುಮಗಳು ನಿಂತ ರೀತಿ, ಆ ಮೇಕಪ್ ಮಾಡ್ಕೊಂಡ ರೀತಿ, ಕೈಗೆ ವಾಚ್ ಕಟ್ಕೊಂಡ ರೀತಿ, ಇದೆಲ್ಲ ಯಾರು ಸಾಯ್ಲಿಕ್ಕೆ ಹೋಗೋರ್ ತರ ಕಂಡಿಲ್ಲ. ನನಗೆ ಅಲ್ಲಿ ಇನ್ನೊಂದು ವ್ಯವಸ್ಥೆ ಗೊತ್ತಾಯ್ತು. ಮತ್ತೆ ವಿಷಯ ಬಂತು, ಅಮೂಲ್ಯನ ಸಾವು ಇದೇ ರೀತಿಯಾಗಿತ್ತು, ಇದೇ ಬಾತ್ರೂಮು, ಇದೇ ಒಂದು ಕಂಬಿ ಅಂತೇಳಿ. ಅಲ್ಲಿ ನನಗೆ ಹಲವಾರು ಜನಗಳು ಮಕ್ಕಳು ಮಾತಾಡ್ತಾ ಹೇಳ್ತಿದ್ರು, ರಾತ್ರಿನೇ ನಾವು ಪ್ರಿನ್ಸಿಪಾಲಿಗೆ ಮತ್ತು ವಾರ್ಡನ್ನಿಗೆ ತಿಳಿಸಿದ್ದೀವಿ ಅಂತ. ಸಾವಾಗಿರೋದು 11 ಗಂಟೆ ಅಂತ ಇರ್ಬೋದು. ಹಾಗಾದ್ರೆ ಬೆಳಗ್ಗಿನವರೆಗೆ 6 ಗಂಟೆವರೆಗೆ ಯಾಕೆ ಮುಚ್ಚಿಟ್ಟಿದ್ದೀರಿ? ಯಾಕೆ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ, ಪೊಲೀಸ್ ರಿಜಿಸ್ಟರ್ ಮಾಡಲಿಲ್ಲ ಅಂತೇಳಿ. ಇದ್ರ ಮಧ್ಯೆ ಒಂದು ವಿಷಯ ಬಂತು, ಶಾಸಕರ PA 4 ಗಂಟೆಗೆ ಬಂದು ಸಂಪೂರ್ಣವಾದ ವ್ಯವಸ್ಥೆ ನೋಡ್ಕೊಂಡು ಹೋದ್ರು ಅಂತ. ಇದು ಯಾರು ನಡೆಸ್ತಾ ಇದ್ದಾರೆ ಅನ್ನೋದು ಬೇಕಾಗಿದೆ. ಈ ಸಾವಿನ ಹಿಂದೆ ಯಾಕೆ ವ್ಯವಸ್ಥಿತವಾದ ಎಲ್ಲ ಅರೇಂಜ್ಮೆಂಟ್ ಆದ್ಮೇಲೆ ತಂದೆ ತಾಯಿಗೆ ಹೇಳ್ತೀರಿ? ನಿಮಗೆಲ್ರಿಗೂ ಗೊತ್ತಿರಲಿ, ನಾನು 30 ವರ್ಷಗಳಿಂದ ವಸತಿ ಶಾಲೆ ನಡೆಸೋನು. ಸುಮಾರು 27 ದೇಶಗಳ ಮಕ್ಕಳು ನಮ್ಮಲ್ಲಿ ಓದ್ತಾರೆ. ನಾವು ಪ್ರತಿದಿನ ಆನ್ಸರೇಬಲ್ ಅವರಿಗೆ. ಮಹಾರಾಣಿ ಸೈನ್ಸ್ ಕಾಲೇಜಿನ ವಸತಿ ಶಾಲೆಯಲ್ಲಿ 16 ವರ್ಷ ನಡೆಸಿದ್ದೀನಿ ನಾನು. ನನ್ನ ಶಾಲೆ ಬಿಟ್ಟು ನನಗೆ ಆ ಮಕ್ಕಳ ಪರಿಸ್ಥಿತಿ, ವಾರ್ಡನ್ ಹೇಗಿರ್ಬೇಕು, ಎಷ್ಟು ನಾವು ವಿಜಿಲೆಂಟ್ ಆಗಿರ್ಬೇಕು ಅಂತ ಗೊತ್ತಿದೆ. ನನ್ನ ಆ ಪ್ರಶ್ನೆ ಅಷ್ಟೇ, ನೀವು 6 ಗಂಟೆವರೆಗೆ ತಂದೆ ತಾಯಿಗೆ ಯಾಕೆ ಹೇಳಲಿಲ್ಲ? ಯಾಕೆ ಪೊಲೀಸ್ ರಿಜಿಸ್ಟ್ರೇಷನ್ ಕಂಪ್ಲೇಂಟ್ ಲಾಡ್ಜ್ ಮಾಡಲಿಲ್ಲ ನೀವು? ಎಲ್ಲಿದೆ ಕಂಪ್ಲೇಂಟ್? ಏನಾಗಿದೆ ಹಾಗಾದ್ರೆ? ಅದು ನನ್ನ ಮೊದಲನೇ ಕ್ವಶನ್. ಎರಡನೇದು, ನಾನು ಶಾಸಕರಿಗೆ ಕೇಳ್ತೇನೆ, ಈ ಒಂದು ಸಮಸ್ಯೆ ಆದಾಗ ಇದಕ್ಕೆ ಆನ್ಸರೇಬಲ್ ಮೊದಲು ತಹಸೀಲ್ದಾರ್ ಇಲ್ಲಿದ್ರು.
DYSP, DDPI ಇವರುಗಳ ಸಭೆ ಕರೆದು ಏನು ಮಾಡ್ತಿದ್ದೀರಿ, ಏನು ಮುಂದಿನ ಸ್ಟೆಪ್ ಏನಂತ ಏನು ಯೋಚನೆ ಮಾಡಿದ್ದೀರಿ ನೀವು? ಯಾಕೆ ಅದನ್ನು ಇಲ್ಲಿವರೆಗೂ ನೀವು ಮಾಡಲಿಲ್ಲ? ತಹಸೀಲ್ದಾರರಿಗೆ ಇದ್ರ ಸಮಸ್ಯೆನೇ ಗೊತ್ತಿಲ್ಲ ಅನ್ನೋ ತರ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಕ್ಚುಲಿ ಇದರಲ್ಲಿ police department investigation most important. ಇದು ಅಷ್ಟು ಸುಲಭವಾಗಿ ಬಿಡೋಕೆ ಅಲ್ಲ. ಯಾಕಂದ್ರೆ ಎರಡೂ ಮಕ್ಕಳು ಸಾವಾಗಿದೆ ಕೊಪ್ಪದಲ್ಲಿ. ಅದ್ರ ಬಗ್ಗೆ ಯಾಕೆ ಒಂದು ಅಧಿಕಾರಿ ಮಟ್ಟದ ಸಭೆ ನಡೆದಿಲ್ಲ? ಕೇವಲ ಪ್ರಚಾರ ಮಾಡ್ಕೊಂಡು ಹೋದ್ಕೂಡ್ಲೆ ಕೆಲಸ ಆಗಲ್ಲ. ನೀವು ಅಧಿಕಾರಿಗಳು, ನೀವು ಅಧಿಕಾರಿಗಳನ್ನ ನೀವು ಅದನ್ನು ನೋಡ್ಕೋಬೇಕು, ನಿಮ್ಮನ್ನು ನೋಡ್ಕೋಬೇಕಾದಂತ ರಾಜರು, ಶಾಸಕರು ಅದನ್ನು ಸರಿಯಾಗಿ ಅವ್ರನ್ನ ಮಾಡಲೇಬೇಕಾಗಿದೆ. ಅದನ್ನು ಇದುವರೆಗೂ ಅದ್ರ ಬಗ್ಗೆ ಯೋಚನೆ ಇಲ್ಲ, ಸೈಲೆಂಟ್ ಆಗಿದ್ದೀರಿ. ಈಗ ಮೂರನೇದು, ಇಷ್ಟೆಲ್ಲ ಪ್ರತಿಭಟನೆ ಆಯ್ತು, ನೀವು ಅವ್ರ ಮನೆಗೆ ಹೋದ್ರಿ, ಸ್ಟ್ರೈಕ್ ಮಾಡಿದವರಿಗೆ ಅಲ್ಲಿ ಮಾತಾಡಿದ್ರಿ, ಇದು ನ್ಯಾಯಾಂಗ ತನಿಖೆ ಆಗ್ಲೇಬೇಕಂತ ಶಾಸಕರು ಹೇಳ್ತಾರೆ, ನಾನು ಇಬ್ಬರನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತೀರಿ, ಅದ್ರ ಮಧ್ಯೆ ಇದನ್ನ ಆತ್ಮಹತ್ಯೆ ಅಂತ ಬರ್ಕೊಂಬಂದು ಸೈನ್ ಮಾಡಿ ಅಂತ ಹೇಳ್ತೀರಿ. ಎಂತ ದುರಾದೃಷ್ಟ ಇದು! ಹಾಗಾದ್ರೆ ನೀವು ಮೊದಲೇ ಅದನ್ನು ಆತ್ಮಹತ್ಯೆ ನಿರ್ಧಾರ ಮಾಡ್ಕೊಂಡ ಮೇಲೆ ಅದ್ರಲ್ಲಿ ನ್ಯಾಯ ತನಿಖೆ ಏನು ವಿಷಯ ಬರುತ್ತೆ? ಹಾಗಾದ್ರೆ ಅದನ್ನು ಯಾರಿಗೆ ಕಣ್ಣೋರ್ಸ್ಲಿಕ್ಕೆ ಮಾಡ್ತೀರಿ? ನಾಲ್ಕನೇದು, ಮೊನ್ನೆ ಸ್ಟ್ರೈಕ್ ಆದಾಗ ನನ್ನ ಲೆಕ್ಕದಲ್ಲಿ ಪ್ರಗತಿಪರ ಸಂಘಟನೆ, DSS ನ ಸಂಘಟನೆಗಳು ಆ ಸ್ಟ್ರೈಕ್ ಅರೇಂಜ್ ಮಾಡ್ತಾರೆ. ಯಾರು ಅದನ್ನ ಖಂಡಿಸಿ ಯಾರು ಅದನ್ನ ಆನ್ಸರ್ ಮಾಡ್ಬೇಕು ಅವರೇ ಇಲ್ಲಿ ಪ್ರತಿಭಟನೆಯಲ್ಲಿ ಬೈತಾರೆ. ಯಾರಿಗೆ ಬೈತೀರಿ, ಯಾರಿಗೆ ಬೈತೀರಿ ಅಂತ ಗೊತ್ತಾಗಲ್ಲ. ನಿಮ್ಮ ಪ್ರತಿಭಟನೆಯಲ್ಲಿ ಬಂದಿದ್ದು ಖುಷಿ ಇದೆ, ಆದ್ರೆ ನಿಮ್ಮ ರೀತಿಗೆ ನಿಮ್ಮ ನಾಯಕರುಗಳಿಗೆ ಹೇಳ್ಬೇಕಾಗತ್ತೆ. ಬಂಧುಗಳೇ, ನಾವೆಲ್ಲ ಇದನ್ನ ನೋಡ್ತಾ ಇದ್ದೀವಿ. ಇವತ್ತಿನ ಈ ಒಂದು ಮೊರಾರ್ಜಿ ಶಾಲೆ ಏನಾದ್ರು ಬಂದಿದೆ, ನಾನು ಇಲ್ಲಿ ಕೇಳ್ತಾ ಇದ್ದೇನೆ. ಗೋವಿಂದೇಗೌಡರ ಕನಸಿನ ಕೂಸು, ನನ್ನ ಊರಿಗೊಂದು ಮೊರಾರ್ಜಿ ಶಾಲೆ ಬೇಕು, ಬಡವರು ಓದ್ಲಿಕ್ಕೆ ಬೇಕು ಅಂತೇಳಿ. ಇವತ್ತಲ್ಲಿನ ಹೊರಗೆ ಹೋದ್ರೆ ವ್ಯವಸ್ಥೆ ಅವ್ಯವಸ್ಥೆ ಅಗರ. ಅಲ್ಲಿ ವ್ಯವಸ್ಥೆನೇ ಇಲ್ಲ. ಅಲ್ಲಿ ಬಾತ್ರೂಮ್ಗಳ ರೀತಿ, ನಲ್ಲಿಗಳ ರೀತಿ, ಲೈಟ್ಗಳ ರೀತಿ, ಬೆಡ್ಗಳ ರೀತಿ ಯಾವುದೋ ದನದ ಕೊಟ್ಟಿಗೆ ಇಟ್ಕೊಂಡಾಗ ಇಟ್ಕೊಂಡಿದ್ದೀರಿ. ಎಲ್ಲಿದೆ ನಿಮ್ಮ ಪೇರೆಂಟಲ್ ಒಂದು ಕಮಿಟಿ ಇರುತ್ತೆ, ಆಸ್ ಪರ್ the ಲಾ ಇರುತ್ತೆ ಸ್ಕೂಲಲ್ಲಿ. ಯಾವುದೇ ಇನ್ಸ್ಟಿಟ್ಯೂಷನ್ ನೋಡ್ಬೇಕಾದ್ರೆ ಆ ಪೇರೆಂಟ್ ಬಾಡಿ ಒಂದು ತಿಂಗಳಿಗೆ ಒಂದ್ಸರಿ ರಿಪೋರ್ಟ್ ಮಾಡ್ಬೇಕು. ನಮಗೆಲ್ಲ ಸರ್ಕಾರ ಒಂದು ಚೆಕ್ ಮಾಡ್ತೀರಿ, ನೀವೇನಾಗಿದ್ದೀರಿ, ಯಾಕೆ ಸೈಲೆಂಟ್ ಆಗಿದ್ದೀರಿ? ನಾವು ಇಷ್ಟೆಲ್ಲ ಹೋರಾಟ ಮಾಡೋ ಉದ್ದೇಶ ಏನಂದ್ರೆ, ನಾವು ಯಾವುದೇ ರಾಜಕಾರಣ ಮಾಡ್ತಾ ಇಲ್ಲ. ಇಲ್ಲಿ ಯಾರೋ ಹೇಳ್ತಿದ್ರಂತೆ ರಾಜಕಾರಣ, ನಾವು ರಾಜಕಾರಣ ಮಾಡೋದಲ್ಲ. ಈ ಒಂದು ಬಂದ ಕಳಂಕ, ಎರಡು ಮಕ್ಕಳು ಸತ್ತಿದಾರಲ್ಲ, ಅದ್ರ ಹಿಂದೆ ಸಂಪೂರ್ಣವಾದ ಡೌಟ್ ಇದೆ, ಸಂಶಯ ಇದೆ, ಇದು ಯಾಕೆ ಅನ್ನೋದನ್ನ ಬೇಕಷ್ಟೇ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.